ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಒಂದು ಕಾಲದಲ್ಲಿ ಏನಾದರೂ ಬೇಕಾದರೆ ಪೇಟೆಗೆ ಹೋಗಿ ಸರತಿ ಸಾಲಲ್ಲಿ ನಿಂತು ತಗೊಂಡು ಬರಬೇಕಾಗಿತ್ತು. ಬೆಳಿಗ್ಗೆ ಹೊರಟ್ರೆ ಮಧ್ಯಾಹ್ನ ಮನೆ ಸೇರೋ ದಿನಗಳೂ ಸಹ ಇದ್ವು. ಮೊಬೈಲ್ ಬಂದಿದ್ದೇ ಬಂದಿದ್ದು ಎಲ್ಲ ಉಲ್ಟಾ ಪಲ್ಟಾ. ನಮಗಿಂತ ಮೈಲುಗಳಷ್ಟು ಮುಂದಿರುವಂಥ ವಿದೇಶಗಳಲ್ಲೂ ಸಿಗದ E-commerce ಸೌಲಭ್ಯ ನಮ್ಮಲ್ಲಿ ಸಿಗ್ತಾ ಇದೆ ಅಂತಂದರೆ ನಂಬಲೇಬೇಕು. ಮೊಬೈಲ್ ಕೈಯಲ್ಲಿದ್ದರೆ ಸಾಕು, ಹಾಲು, ತರಕಾರಿ, ಔಷಧಿ, ಬಟ್ಟೆಯಿಂದ ಹಿಡಿದು ಎಲೆಕ್ಟ್ರಿಕ್ಸ್, ಹೋಮ್ ಅಪ್ಲಯನ್ಸಸ್, ಐಫೋನ್ವರೆಗೆ ಎಲ್ಲಾನು ಒಂದೇ ಕ್ಲಿಕ್ಕಲ್ಲಿ, ಅದರಲ್ಲೂ ಹತ್ತೇ ನಿಮಿಷದಲ್ಲಿ ಮನೆ ಬಾಗಿಲಲ್ಲಿ ಇರತ್ತೆ. ನಮಗಿದು ದೊಡ್ಡ ಸೌಲಭ್ಯವೇನೋ ಹೌದು, ಆದರೆ ಈ ಸೌಲಭ್ಯ ಹೇಗೆ ಸಾಧ್ಯ ಆಗ್ತಾ ಇದೆ? ಈ ಹತ್ತು ನಿಮಿಷಗಳ ಹಿಂದೆ ಯಾರು ಎಲ್ಲೆಲ್ಲಿ ಓಡಾಡ್ತಿದ್ದಾರೆ, ಯಾವ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಯೋಚಿಸೋದೇ ಇಲ್ಲ. ಸೊ ಇದೇ ಪ್ರಶ್ನೆಯಿಂದ ಆರಂಭವಾಗತ್ತೆ ಟೆನ್ ಮಿನಿಟ್ ನೇಷನ್ ಅನ್ನೋ ನವಭಾರತದ ಕಥೆ. ಭಾರತದಲ್ಲಿ E-commerce ಅನ್ನೋ ಪರಿಕಲ್ಪನೆ ಆರಂಭದಲ್ಲಿ ಆಮೆಗತಿಯ ಹಾಗೂ ಕೆಲ ಮಿತಿಗಳನ್ನು ಒಳಗೊಂಡಿದ್ದಂಥ ವ್ಯವಸ್ಥೆ ಆಗಿತ್ತು. ಆನ್ಲೈನ್ ಖರೀದಿ ಬಂದಾದ ಮೇಲೂ ದಿನಗಟ್ಟಲೆ ಕಾಯುವಿಕೆ ಸಹಜವಾಗೇ ಇತ್ತು, ಈಗಲೂ ಇದೆ. ಆದರೆ ಕಳೆದ ಒಂದು ದಶಕದಲ್ಲಿ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆ, ಎಲ್ಲದಕ್ಕೂ ಸ್ಮಾರ್ಟ್ಫೋನ್ ಕೈಗೆತ್ತಿಕೊಳ್ಳುವ ರೂಢಿ ಮತ್ತು ನಗರ ಜೀವನದ ವೇಗ ಈ ಇ ಕಾಮರ್ಸ್ನ ಸ್ವರೂಪವನ್ನು ಬದಲಾಯಿಸ್ತಾ ಇದೆ. ಈ ಬದಲಾವಣೆಗೆ ದೊಡ್ಡ ತಿರುವು ಕೊಟ್ಟಿದ್ದು ಕೋವಿಡ್ ನೈನ್ಟೀನ್ ಮಹಾಮಾರಿ. ಹೌದು, ಲಾಕ್ಡೌನ್ ಸಮಯದಲ್ಲಂತೂ ಅನಿವಾರ್ಯವಾಗಿ ದಿನಬಳಕೆಯ ವಸ್ತುಗಳಿಗೂ ಜನ ಆನ್ಲೈನ್ ಮೊರೆ ಹೋದ್ರು. ಇದೇ ಸಂದರ್ಭದಲ್ಲಿ Quick commerce ಸಂಸ್ಕೃತಿ ರೂಪುಗೊಂಡಿದ್ದು. ಹಾಲು, ತರಕಾರಿ, ಔಷಧಿ ಮುಂತಾದಂಥ ದಿನನಿತ್ಯದ ಅಗತ್ಯ ವಸ್ತುಗಳು ತಕ್ಷಣವೇ ಬೇಕು ಅನ್ನೋ ನಿರೀಕ್ಷೆ ಈಗ ಹೆಚ್ಚಾಗ್ತಾ ಇದೆ. ಯಾರಿಗೂ ಸಮಯ ಇಲ್ಲದೆ ಇರೋದು ಇದಕ್ಕೆ ಕಾರಣನೂ ಇದ್ದಿರಬಹುದು. ಈ ನಿರೀಕ್ಷೆಗೆ ತಕ್ಕಂತೆ blinkit, ಜೆಪ್ಟೋ, swiggy, ಇನ್ಸ್ಟಾಮಾರ್ಟ್ನಂಥ ಕಂಪನಿಗಳು ಡಾರ್ಕ್ ಸ್ಟೋರ್ಗಳು, ಲಾಜಿಸ್ಟಿಕ್ಸ್ಗಳು ಮತ್ತು ಡೇಟಾ ಆಧಾರಿತ ನಿರ್ವಹಣೆ ಮೂಲಕ ಹತ್ತರಿಂದ ಹದಿನೈದು ನಿಮಿಷಗಳ ವಿತರಣೆಯನ್ನ, ಅಂದರೆ ಡೋರ್ ಸ್ಟೆಪ್ ಡೆಲಿವರಿ ಅಥವಾ ಡೋರ್ ಡೆಲಿವರಿಯನ್ನ ಸಾಧ್ಯ ಮಾಡ್ತಾ ಇದೆ. ಈ ವೇಗದ ಮಾದರಿ ಭಾರತೀಯ ನಗರ ಜೀವನ, ಈ ಸಿಟಿ ಲೈಫ್ನ ಅವಿಭಾಜ್ಯ ಭಾಗ ಆಗ್ತಾ ಇದೆ. ಗ್ರಾಮೀಣ ಭಾರತವನ್ನು ನಿಧಾನವಾಗಿ ಆವರಿಸ್ಕೊಳ್ತಾ ಇದೆ. ಜನಪ್ರಿಯ ಫುಡ್ ಡೆಲಿವರಿ ಆ್ಯಪ್ swiggy ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹತ್ತಕ್ಕೆ ಗುರುಗಾಂವ್ನಲ್ಲಿ ಇನ್ಸ್ಟಾಮಾರ್ಟ್ ಅನ್ನು ಶುರು ಮಾಡುತ್ತೆ. ಮೂವತ್ತರಿಂದ ನಲವತ್ತೈದು ನಿಮಿಷಗಳಲ್ಲಿ ದಿನನಿತ್ಯದ ಅಗತ್ಯ ವಸ್ತುಗಳನ್ನು ತಲುಪಿಸೋ ಭರವಸೆಯನ್ನು ಕೊಡುತ್ತೆ. ಆದರೆ ಅದಕ್ಕಿಂತ ದೊಡ್ಡ ಸುದ್ದಿಯಾಗಿದ್ದು ದಿನೇ ದಿನೇ ಏರ್ತಾ ಇದ್ದಂಥ ಕೊರೋನಾ ಪ್ರಕರಣಗಳು. ಯಾವಾಗ ಲಸಿಕೆ ಬರುತ್ತೆ, ಯಾವಾಗ ಜೀವನ ಸಾಮಾನ್ಯ ಆಗತ್ತೆ, ಯಾವಾಗ ಮಾಸ್ಕ್ ಇಲ್ದೇನೆ ಹೊರಗೆ ಬರ್ಬೋದು ಅನ್ನೋ ಚಿಂತೆಯಲ್ಲೇ ಜನ ಇದ್ದಿದ್ರು. ಸೊ ಕೊರೋನಾ ಮುಂದುವರ್ತಾನೇ ಇತ್ತು. ಇನ್ಸ್ಟಾಮಾರ್ಟ್ನ ಸೇವೆಯನ್ನು ವಿಸ್ತರಿಸ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಮಧ್ಯಭಾಗಕ್ಕೆ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ವಿತರಣೆಯ ಭರವಸೆಯನ್ನು ನೀಡೋಕೆ ಶುರು ಮಾಡ್ತು.
Da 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 da
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅದೇ ವರ್ಷ ಜೂನ್ನಲ್ಲಿ ಜೆಪ್ಟೋ ಮಾರುಕಟ್ಟೆಗೆ ಬಂತು. ಟೆನ್ ಮಿನಿಟ್ಸ್ ಡೆಲಿವರಿಯನ್ನ ನೀಡೋದಾಗಿ ಘೋಷಿಸಿತು. ಅದೇ ಸಮಯದಲ್ಲಿ ಭೀಕರ ಡೆಲ್ಟಾ ಅಲೆ ದೇಶವನ್ನು ತಲ್ಲಣಗೊಳಿಸಿತ್ತು. ಸುಮಾರು ನಾಲ್ಕು ಲಕ್ಷ ಜನರು ಕೊರೋನಾದಿಂದ ಮೃತಪಟ್ಟಿದ್ರು. ಇಂಥ ಭಯಾನಕ ಪರಿಸ್ಥಿತಿಯಲ್ಲಿ ಗ್ರಾಹಕರ ನಡವಳಿಕೆ ಬದಲಾಗ್ತಾ ಇದೆ ಅಂತಾಗ್ಲಿ ಅಥವಾ E-commerce ಜನರ ದಿನನಿತ್ಯದ ಸಂಗಾತಿ ಆಗ್ತಾ ಇದೆ ಅಂತಾಗ್ಲಿ ಯೋಚಿಸೋಕು ಯಾರಿಗೂ ಸಮಯ ಇರಲಿಲ್ಲ. ಅದೇ ವರ್ಷ ಡಿಸೆಂಬರ್ನಲ್ಲಿ blinkit ಬರುತ್ತೆ. ಎರಡ್ ಸಾವಿರದ ಹದಿಮೂರರಿಂದ ದಿನಸಿ ತಲುಪಿಸ್ತಾ ಇದ್ದಂಥ ಗುರುಗಾಂವ್ ಮೂಲದ ಗ್ರೋಫರ್ಸ್ ಸಂಸ್ಥೆ ತನ್ನ ಹೆಸರನ್ನ ಬದಲಿಸಿ ತಕ್ಷಣದ ವಾಣಿಜ್ಯ ಸೇವೆ ಒದಗಿಸುವ ಹೊಸ ಗುರಿಯನ್ನ ಘೋಷಣೆ ಮಾಡುತ್ತೆ. ಇನ್ಸ್ಟಾಮಾರ್ಟ್, ಜೆಪ್ಟೋ, blinkit ಈ ಮೂರು ಸಂಸ್ಥೆಗಳು ಸುಮಾರು ಹತ್ತು ನಿಮಿಷಗಳಲ್ಲಿ ದಿನನಿತ್ಯದ ವಸ್ತು ತಲುಪಿಸುವಂತ ಭರವಸೆಯ ಜೊತೆಗೆ ಕೇವಲ ಹದಿನಾರು ತಿಂಗಳ ಅವಧಿಯಲ್ಲೇನೆ ಮಾರುಕಟ್ಟೆಯನ್ನ ಸುತ್ತುವರಿಯುತ್ತೆ. ಇದೇ ಅವಧಿಯಲ್ಲಿ Quick commerce ಹಳೆಯ ಸಾಂಪ್ರದಾಯಿಕ ಖರೀದಿ ಪದ್ಧತಿಯ ಜಾಗಕ್ಕೆ ಮೌನವಾಗಿ ಬಂದು ಕೂತಿತ್ತು. ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿ ವಾಸಿಸ್ತಾ ಇರುವಂತಹ ಭಾರತೀಯ ಸಾಹಿಲ್ ಚೌಧರಿ ಭಾರತದಲ್ಲಿ ಶರವೇಗದಲ್ಲಿರುವಂತಹ Quick commerce ವ್ಯವಸ್ಥೆಯನ್ನ ಜರ್ಮನಿಯ ವ್ಯವಸ್ಥೆಯ ಜೊತೆಗೆ ಹೋಲಿಸಿದ್ದಾರೆ. ಭಾರತದ blinkit ಮತ್ತು ಜೆಪ್ಟೋ ರೀತಿಯ ಹತ್ತು ನಿಮಿಷಗಳಲ್ಲಿ ಡೆಲಿವರಿ ಮಾಡುವಂಥ ಸೇವೆಗಳನ್ನ ಜರ್ಮನಿಯವರು ಅವಿಶ್ವಾಸನೀಯ ಅಂತ ಭಾವಿಸ್ತಾರೆ. ಜರ್ಮನಿಯಲ್ಲಿ ಡೆಲಿವರಿ ಪಡೆಯೋಕೆ ಕೆಲವು ವರ್ಕಿಂಗ್ ದಿನಗಳು ಬೇಕಾಗತ್ತೆ, ವಾರಾಂತ್ಯಗಳಲ್ಲಿ ಆ ಸೇವೆಯೂ ಇಲ್ಲ. ಆದರೆ ಭಾರತದಲ್ಲಿ ಕೆಲ ನಿಮಿಷಗಳಲ್ಲಿ ಇದು ಸಾಧ್ಯ ಆಗ್ತಾ ಇದೆ. ಭಾರತದ ಲಾಜಿಸ್ಟಿಕ್ಸ್, ದಟ್ಟ ಡಾರ್ಕ್ ಸ್ಟೋರ್ಸ್ಗಳು ಮತ್ತು ಟ್ರಾಫಿಕ್ನಲ್ಲಿ ನಿಪುಣವಾಗಿ ಸಂಚರಿಸುವಂಥ ರೈಡರ್ಸ್ ಅಂದ್ರೆ ಡೆಲಿವರಿ ರೈಡರ್ಸ್ಗಳ ಜೊತೆಗೆ ನಡೆಸಲ್ಪಡತ್ತೆ. ಇದು ಜರ್ಮನಿಯ ತಾಳ್ಮೆಯುಳ್ಳ ನಿಧಾನಗತಿಯ ವ್ಯವಸ್ಥೆಗಿಂತ ಭಿನ್ನವಾಗಿದೆ. ಈ ವೇಗ ಆರ್ಥಿಕತೆಯನ್ನು ಉತ್ತೇಜಿಸಿದೆ, ಗ್ರಾಹಕ ಬಳಕೆಯನ್ನು ಹೆಚ್ಚಿಸಿದೆ ಮತ್ತು ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿದೆ. ನಾನು ಜರ್ಮನಿಯವರಿಗೆ ಇದನ್ನು ಹೇಳಿದಾಗ ಅವರು ನಂಬಲಾಗ್ದೇನೆ ನಾನು ಟೆಲಿಪೋರ್ಟ್ ಮೂಲಕ ಹೇಳ್ತಾ ಇರುವೇನೆ ಅನ್ನುವಂತೆ ನನ್ನನ್ನು ನೋಡ್ತಾ ಇದ್ರು. ಆದರೆ ಈ ವೇಗಕ್ಕೆ ತಕ್ಕಂತೆ ಕೆಲಸ ಮಾಡಬೇಕಾಗಿರೋರು delivery workers. ಕಡಿಮೆ ವೇತನ, ದೀರ್ಘ ಗಂಟೆಗಳ ಕೆಲಸ, ಹೆಚ್ಚುತ್ತಾ ಇರುವಂತಹ ಮಾಲಿನ್ಯದ ನಡುವೆಯೂ ಅವರು ಇಷ್ಟು ಕಡಿಮೆ ಸಮಯದಲ್ಲಿ ಸೇವೆಯನ್ನು ಒದಗಿಸ್ತಿದ್ದಾರೆ ಅಂತ ತಮ್ಮ ಲಿಂಕ್ಡ್ ಇನ್ ಖಾತೆಯಲ್ಲಿ ಪೋಸ್ಟ್ ಮಾಡ್ಕೊಂಡಿರೋದನ್ನ ಎನ್ ಡಿ ಟಿವಿ ವರದಿ ಮಾಡಿದೆ. ಸೊ ಮನೆ ಬಾಗಿಲಿಗೆ ತಲುಪುವಂತ ಸರಕನ್ನ ತರುವ ಸಾವಿರಾರು ಕಾರ್ಮಿಕರಿಗೆ ಈ ಟೆನ್ ಮಿನಿಟ್ ಚಕ್ರ ಅತ್ಯಂತ ತ್ರಾಸದಾಯಕವಾಗಿದೆ. ಸಮಯದ ಜೊತೆಗೆ ದೈಹಿಕ ಹಾಗೂ ಮಾನಸಿಕವಾಗಿ ನಿತ್ಯ ಗುದ್ದಾಡುವಂತಾಗತ್ತೆ. Quick commerce ಕಂಪನಿಗಳು ಗ್ರಾಹಕರಿಗೆ ಸುಮಾರು ಹತ್ತು ನಿಮಿಷದಲ್ಲಿ ಡೆಲಿವರಿ ಮಾಡೋದಾಗಿ ಭರವಸೆಯನ್ನ ಕೊಟ್ಬಿಡುತ್ತೆ. ಇದರಿಂದ ಬೆಂಗಳೂರಿನಂತಹ ಟ್ರಾಫಿಕ್ ಇರುವ ನಗರಗಳಲ್ಲಿ ಕೆಲಸ ಮಾಡುವಂತಹ ಡೆಲಿವರಿ ಸಿಬ್ಬಂದಿಗೆ ಅಸಾಧ್ಯವಾದ ಒತ್ತಡ ಉಂಟಾಗತ್ತೆ. ಪರಿಣಾಮ ರೈಡರ್ಸ್ಗಳು ಹೆಚ್ಚಿನ ವೇಗದಲ್ಲಿ ಬೈಕನ್ನು ಚಲಾಯಿಸ್ತಾರೆ, ಪಾದಾಚಾರಿ ಮಾರ್ಗದಲ್ಲಿ ನುಗ್ತಾರೆ, ಸಂಕುಚಿತ ರಸ್ತೆಗಳಲ್ಲಿ ಜಿಗ್ಜಾಗ್ ನಡೆಸ್ತಾರೆ, ಸಿಗ್ನಲ್ ಜಂಪ್ ಮಾಡ್ತಾರೆ. ಸೊ ಈ ವ್ಯವಸ್ಥೆಯಿಂದ ಮೊದಲಿಗೆ ಲಾಭ ಪಡೆಯೋರು ಗ್ರಾಹಕರು. ದಿನನಿತ್ಯದ ಒತ್ತಡದ ನಡುವೆ ಸಮಯ ಉಳಿಸೋ ಸೌಲಭ್ಯವೇನೋ ಅವರಿಗೆ ಸಿಗತ್ತೆ. ಜೊತೆಗೆ ಕಂಪನಿಗಳು ತಮ್ಮ ಹೂಡಿಕೆದಾರರು ಭಾರೀ ಲಾಭವನ್ನ ಕಂಡುಕೊಳ್ಳುವಂಥ ಕುಳಗಳು. ಸೊ ಹೊಸ ಮಾರುಕಟ್ಟೆ, ಬೃಹತ್ ಹೂಡಿಕೆಯಿಂದ Quick commerce ಒಂದು ಭರವಸೆಯ ವ್ಯಾಪಾರದ ಮಾದರಿಯಾಗಿ ಗುರುತಿಸ್ಕೊಂತು. ಆದರೆ ಈ ಲಾಭದ ಕಥೆಯ ಹಿಂದಿರುವಂಥ ಡೆಲಿವರಿ ಗಿಗ್ ವರ್ಕರ್ಸ್ಗಳ ಬದುಕು ಏನು?
ಇದನ್ನ ಯಾರೋ ಯಾಕೆ ಸ್ವತಃ ಕೆಲಸ ಮಾಡಿಸ್ಕೊಂಡಂಥ ಕಂಪನಿಗಳೇ ಯೋಚಿಸೋದಿಲ್ಲ. ಟೆನ್ ಮಿನಿಟ್ಸ್ ಪರಿಕಲ್ಪನೆ ನಿಜವಾದ ಚಾಲಕ ಶಕ್ತಿ delivery boys. ಆದರೆ ಅವರ ಕೆಲಸದ ಸ್ವರೂಪ ಅತ್ಯಂತ ಅಸ್ಥಿರ. ಸೊ ಇವರು ಶಾಶ್ವತ ಉದ್ಯೋಗಿಗಳಲ್ಲ, ಬದಲಿಗೆ ಇವರು ಗಿಗ್ ವರ್ಕರ್ಸ್ಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಅಂದರೆ ಸ್ವತಂತ್ರವಾಗಿ ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ತಾತ್ಕಾಲಿಕ, ಗುತ್ತಿಗೆ ಅಥವಾ ಪ್ರಾಜೆಕ್ಟ್ ಆಧಾರಿತ ಕೆಲಸಗಳನ್ನು ಮಾಡುವ ಇವರಿಗೆ ಗಂಟೆ ಅಥವಾ ಕೆಲಸದ ಆಧಾರದ ಮೇಲೆ ಪಾವತಿಸಲಾಗತ್ತೆ. ಸ್ಥಿರ ಸಂಬಳ ಇರೋದಿಲ್ಲ, ಬದಲಿಗೆ ವಿವಿಧ ಗಿಗ್ಗಳಿಂದ ಅಂದ್ರೆ ಕೆಲಸಗಳಿಂದ ಆದಾಯವನ್ನ ಗಳಿಸ್ತಾರೆ. ಸಮಯದ ಗುರಿಯೇ ಅವರ ಕೆಲಸದ ಕೇಂದ್ರ ಬಿಂದು. ಒಂದು ಆರ್ಡರ್ ತಡ ಆದ್ರೂ ಸಹ ರೇಟಿಂಗ್ ಕಡಿಮೆಯಾಗುವ ಅಥವಾ ಪೆನಾಲ್ಟಿ ಬೀಳುವಂಥ ಭೀತಿಯಲ್ಲೇ ಇವರ ಕೆಲಸ ಯಾವಾಗಲೂ ಇರುತ್ತೆ. ಈ ಒತ್ತಡ ದೈಹಿಕವಾಗಿಕ್ಕಿಂತ ಮಾನಸಿಕವಾಗಿ ಇವರನ್ನ ಹಿಂಸೆಗೆ ತಳ್ಳಿಬಿಡತ್ತೆ. ಸೊ ಇನ್ನು ಆದಾಯದ ವಿಷಯದಲ್ಲೂ ಅಷ್ಟೇ, ಹೆಚ್ಚಿನ ಡೆಲಿವರಿ ಬಾಯ್ಸ್ಗಳ ಆದಾಯ ತಿಂಗಳಿಗೆ ಸುಮಾರು ಒಂದು ಹನ್ನೆರಡು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ನಡುವೆ ಇರುತ್ತೆ. ಇದು ಆರ್ಡರ್ ಸಂಖ್ಯೆ ಮತ್ತು ಇನ್ಸೆಂಟಿವ್ಸ್ಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಕೆಲಸ ಹೆಚ್ಚು ಮಾಡಿದಷ್ಟು ಆದಾಯ ಹೆಚ್ಚಾದ್ರೂ ಅದರ ಜೊತೆಗೆ ಅಪಾಯನೂ ಹೆಚ್ಚಿರುತ್ತೆ. ಅಪಘಾತ, ಆರೋಗ್ಯ ಸಮಸ್ಯೆ ಅಥವಾ ಕೆಲಸ ಕಳ್ಕೊಂಡ್ರೆ ಅವರ ಬಳಿ ಜಾಬ್ ಗ್ಯಾರಂಟಿಯೂ ಇರೋದಿಲ್ಲ, ಪಿ ಎಫ್ ಇಲ್ಲ, ಪಿಂಚಣಿ ಇರೋದಿಲ್ಲ, ಸಂಪೂರ್ಣ ಆರೋಗ್ಯ ವಿಮೆಯೂ ಇರೋದಿಲ್ಲ. ಇದರಿಂದ ಅವರ ಕುಟುಂಬನೂ ಆರ್ಥಿಕ ಅಸ್ಥಿರತೆಯ ಒಳಗೆ ಸಿಕ್ಕಾಕೊಂಡ್ಬಿಡತ್ತೆ. ಈ ಹಂತದಲ್ಲಿ ಈ ಟೆನ್ ಮಿನಿಟ್ ಕಾನ್ಸೆಪ್ಟ್ ಎರಡು ಅಸಮಾನತೆಯ ಚಿತ್ರಣವನ್ನು ತೆರೆದಿಡತ್ತೆ. ಮೇಲ್ಮಟ್ಟದಲ್ಲಿ ವೇಗ, ಅನುಕೂಲತೆ ಮತ್ತು ಲಾಭ, ಕೆಳಮಟ್ಟದಲ್ಲಿ ಅಪಾಯ, ಅಸ್ಥಿರತೆ ಮತ್ತು ಭದ್ರತೆಯ ಕೊರತೆ. ಗ್ರಾಹಕರಿಗೆ ಸೌಲಭ್ಯ ನೀಡುವಂಥ ವ್ಯವಸ್ಥೆ, ಅದನ್ನು ಸಾಧ್ಯ ಮಾಡ್ತಾ ಇರುವಂಥ ಕಾರ್ಮಿಕರ ಮಾನವೀಯ ಅಗತ್ಯಗಳನ್ನ ಕಡೆಗಣಿಸ್ಬಿಡತ್ತೆ. ಸೊ ನಗರದ ರಸ್ತೆಗಳಲ್ಲಿ ಡೆಲಿವರಿ ಸಿಬ್ಬಂದಿಯೇ ಹೆಚ್ಚಾಗಿರೋದನ್ನ ನಾವು ನಿತ್ಯ ನೋಡ್ತೇವೆ. ಗಿಗ್ ಕಾಮರ್ಸ್ ಸ್ವಭಾವ ರಸ್ತೆಗಳ ಸುರಕ್ಷತೆಯನ್ನು ಈಗಾಗಲೇ ಹೆಚ್ಚು ಅಪಾಯಕಾರಿ ಮಾಡಿಸಿಬಿಟ್ಟಿದೆ. ಕೆಲವು ಡೆಲಿವರಿ ಕಾರ್ಮಿಕರು ಸಮಯದ ಜೊತೆಗೆ ಸ್ಪರ್ಧಿಸ್ತಾ ಇದ್ದಾಗ ಸ್ವತಃ ಅವರಿಗೆ ಅಪಘಾತವಾಗಿ ಬಲಿಯಾಗಿರುವಂತಹ ಪ್ರಕರಣಗಳು ಸಹ ಕಂಡುಬರುತ್ತೆ. ಕಳೆದ ಮೂರು ವರ್ಷಗಳಲ್ಲಿ ಬೆಂಗಳೂರಲ್ಲಿ ಕನಿಷ್ಠ ಒಂದು ಇಪ್ಪತ್ತೇಳು ಮಂದಿ ಡೆಲಿವರಿ ಸಿಬ್ಬಂದಿಗಳು ಅಪಘಾತಗಳಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಡೇಟಾ ಪ್ರಕಾರ ಡೆಲಿವರಿ ಸಿಬ್ಬಂದಿಗಳು ಟ್ರಾಫಿಕ್ ನಿಯಮನ ಉಲ್ಲಂಘಿಸುವಂತಹ ಪ್ರಕರಣಗಳು ಬಹಳ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಪ್ರಕರಣಗಳು ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಐವತ್ತೊಂದು ಸಾವಿರದ ನೂರ ಐವತ್ಮೂರಕ್ಕೆ ಏರಿಕೆ ಆಗತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಒಂಬತ್ತು ತಿಂಗಳಲ್ಲೇ ಅರವತ್ಮೂರು ಸಾವಿರದ ಏಳ್ನೂರ ಹದಿನೆಂಟು ಪ್ರಕರಣಗಳು ದಾಖಲಾಗಿದೆ. ಇನ್ನು ರೋಡ್ ರೇಜ್ ಪ್ರಕರಣ, ಲೇಟ್ ಡೆಲಿವರಿ ಕಾರಣಕ್ಕೆ ಪುಂಡರ ಹಾವಳಿಯಿಂದ ಸಾವಿನಪ್ಪಿದವರಿಗೆ ಸ್ಪಷ್ಟ ದಾಖಲೆಗಳು ಇಲ್ಲ. ಸೊ ಈ ಅಂಕಿಅಂಶಗಳು ಗಿಗ್ ಅಥವಾ ಪ್ಲಾಟ್ಫಾರ್ಮ್ ಕೆಲಸದ ಸ್ವಭಾವ, ನಗರದ ಒತ್ತಡ, ನಿಯಂತ್ರಣದ ಕೊರತೆ, ಈ ಎಲ್ಲ ಕಾರಣದಿಂದ ಸಮಸ್ಯೆ ಹೆಚ್ಚುತ್ತಾ ಇರೋದನ್ನ ತೋರಿಸುತ್ತೆ ಅಂತ Bengaluru city police commissioner Seemant Kumar Singh ಹೇಳಿರೋದಾಗಿ the Hindu ವರದಿಯೊಂದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ನಮ್ಮ ಮನೆ ಬಾಗಿಲಿಗೆ ನಾವಂದ್ಕೊಂಡಂಥ ಸಮಯಕ್ಕೆ ಬಂದು ತಲುಪುವಂಥ ಪ್ರತಿಯೊಂದು ಪ್ಯಾಕೇಜ್ ಅಥವಾ ಪ್ಯಾಕೆಟ್ ಹಿಂದೆ ಎಷ್ಟೋ ಬಡ ಕಾರ್ಮಿಕರ ಶ್ರಮ ಅಡಗಿದೆ. ಸಮಯದ ಒತ್ತಡ, ಅಪಾಯ, ಅನಿಶ್ಚಿತ ಆದಾಯ ಮತ್ತು ಮಾನಸಿಕವಾದಂಥ ಒಂದು ದಣಿವಿನ ಜೊತೆಗೆ ಹೋರಾಡ್ತಾ ಇರುವಂಥ ಡೆಲಿವರಿ ಕಾರ್ಮಿಕರ ಕತೆ ಇದೆ. ಯಾವುದೇ ಡೆಲಿವರಿ ಬಾಯ್ಗೆ ನಾವು ಕೊಡಬಹುದಾದದ್ದು ರೇಟಿಂಗ್, ಟಿಪ್ ಅಥವಾ ದೂರಷ್ಟೇ. ಆದರೆ ಅವನ ಬದುಕಿನ ಭದ್ರತೆ, ಆರೋಗ್ಯ, ಗೌರವದ ಬಗ್ಗೆ ನಾವು ಯೋಚಿಸೋದೇ ಇಲ್ಲ ಅಲ್ವಾ?
ಗ್ರಾಹಕರ ಅನುಕೂಲತೆಯ ಹೆಸರಲ್ಲಿ ಕಾರ್ಮಿಕರ ಮಾನವೀಯತೆಯನ್ನು ಬಲಿ ಕೊಡುವಂಥ ವ್ಯವಸ್ಥೆ ಯಾವತ್ತಿಗೂ ಶಾಶ್ವತವಾಗಿರೋಕೆ ಸಾಧ್ಯ ಇಲ್ಲ. ಈ Quick commerce ಭಾರತದ ತಂತ್ರಜ್ಞಾನ ಸಾಮರ್ಥ್ಯ ಮತ್ತು ನಿರ್ವಹಣಾ ಕೌಶಲ್ಯದ ಸಂಕೇತವೇನೋ ಸರಿ, ಆದರೆ ಅದಕ್ಕೆ ತಕ್ಕಂತೆ ಡೆಲಿವರಿ ವರ್ಕರ್ಸ್ಗಳ ಕೆಲಸದ ಸಮಯ, ಕನಿಷ್ಠ ವೇತನ, ಅಪಘಾತ ವಿಮೆ, ಆರೋಗ್ಯ ಭದ್ರತೆ ಮತ್ತು ರಸ್ತೆ ಸುರಕ್ಷತೆ ಕುರಿತಾಗಿ ಸರ್ಕಾರ, ಹಗಲು ರಾತ್ರಿ ಕೆಲಸ ತೆಗೆಸುವಂಥ ಕಂಪನಿಗಳು ಮತ್ತು ಸಮಾಜ ಒಟ್ಟಾಗಿ ಹೊಣೆಯನ್ನು ಹೊತ್ಕೊಳ್ಬೇಕಲ್ವಾ? ಇಲ್ಲ ಅಂತಂದ್ರೆ ಜಾಗತಿಕವಾಗಿ ಸಿಕ್ಕಿರುವಂಥ ಈ ಹೆಮ್ಮೆ ಮುಂದಿನ ದಿನಗಳಲ್ಲಿ ಅಪಘಾತ, ಅಸಮಾನತೆ ಮತ್ತು ಅಸಂತೃಪ್ತಿಯ ಸಂಕೇತವಾಗಿ ಬದಲಾಗುವಂಥ ಅಪಾಯ ಇದೆ. ಹತ್ತು ನಿಮಿಷ ಉಳಿದ್ರೆ ಸಾಕಪ್ಪ ಅಂತ ಅಂದ್ಕೊಳ್ಳುವಂಥ ಈ ಕಾಲದಲ್ಲಿ ಯಾರ್ದೋ ಜೀವವನ್ನ ಅಪಾಯಕ್ಕೆ ಸಿಲುಕಿಸ್ತಾ ಇದೆ ಅನ್ನೋ ಸತ್ಯವನ್ನು ನಾವು ಮರಿಬಾರ್ದು. ತಂತ್ರಜ್ಞಾನ ಮಾನವನ ಬದುಕನ್ನು ಸುಲಭಗೊಳಿಸೋಕಿರ್ಬೇಕೇ ಹೊರತು ಮಾನವನನ್ನೇ ಒತ್ತಡಕ್ಕೆ ತಳ್ಳೋಕಲ್ವೇ ಅಲ್ಲ. ಸೊ ವೇಗದ ಜೊತೆಗೆ ಸಂವೇದನೆ, ಮಾನವೀಯ ಸ್ಪರ್ಶಗಳು ಇದ್ದಾಗ ಮಾತ್ರ ಈ ಹೊಸ ಭಾರತದ ಅಭಿವೃದ್ಧಿ ನಿಜವಾದ ಅರ್ಥವನ್ನ ಪಡೆಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.